ಆತ್ಮೀಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಮೂಲಕ ನಾವು PUC science ಮಾಡಿದಾಗ ಯಾವ ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕೆಂಬುದನ್ನು ಈ ಒಂದು ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿರಂತರವಾಗಿ ತಮಗೆ ವಿಡಿಯೋಗಳು ಲಭ್ಯವಾಗಲಿವೆ ಮುಂದಿನ ದಿನಮಾನಗಳಲ್ಲಿ. ನಾವೇನಾದರೂ PUC science ಮಾಡುವಾಗ ಮೊದಲೇ ನಾವು ಡಿಸೈಡ್ ಮಾಡಬೇಕು, ಮುಂದೆ ಏನಾಗಬೇಕು, ಮುಂದೆ ನಾವು ಏನಾದರೂ ಮೆಡಿಕಲ್ ಲೈನ್ ಅಥವಾ ವೈದ್ಯಕೀಯ ಒಂದು ವೃತ್ತಿಯನ್ನು ಮಾಡಬೇಕಾ ಅಥವಾ ಇಂಜಿನಿಯರಿಂಗ್ ಮಾಡಬೇಕಾ ಎಂಬುದನ್ನು ಸ್ಪಷ್ಟವಾಗಿ ತಿಳಿದುಕೊಂಡು ನಾವು ಗುರಿಯನ್ನು ನಿರ್ಧಾರ ಮಾಡಬೇಕು. ಆವಾಗ ವಿಷಯಗಳನ್ನು ಆಯ್ಕೆ ಮಾಡಬೇಕಾಗುತ್ತೆ. ಇಲ್ಲಿ ನಾವೇನಾದರೂ ವೈದ್ಯಕೀಯ ವೃತ್ತಿಯ ಕನಸನ್ನು ಕಂಡಿದ್ದರೆ ನಾವು ಕಂಪಲ್ಸರಿಯಾಗಿ PUC science ಮಾಡುವಾಗ PCMB ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಈ PCMB ವಿಷಯಗಳನ್ನು ಆಯ್ಕೆ ಮಾಡಿಕೊಳ್ಳೋದ್ರಿಂದ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮತ್ತು ಬಯಾಲಜಿ ಇಲ್ಲಿ ನಾಲ್ಕು ವಿಷಯಗಳು ಇರ್ತಾ ಇದ್ದಾವೆ. ಇಲ್ಲಿ ನಾವು PCB physics, chemistry ಮತ್ತು ಬಯಾಲಜಿಗೆ ಆದ್ಯತೆಯನ್ನು ನೀಡಲಾಗುತ್ತೆ. ಸೊ ಆದ್ಯತೆ ಮೇರೆಗೆ ನಾವು ಓದಿದರೆ ನೀಟ್ ಅಂದರೆ PUC second ವರ್ಷದಲ್ಲಿ, ಎರಡನೇ ವರ್ಷದಲ್ಲಿ ನೀಟ್ ಪರೀಕ್ಷೆಗೆ ನಾವು ತಯಾರು ಮಾಡಲು ತುಂಬ ಅನುಕೂಲವಾಗ್ತಾ ಇದೆ. ಅದಕ್ಕೋಸ್ಕರ ನಾವು PCMBಯನ್ನು PUC ಹಂತದಲ್ಲಿ ಆಯ್ಕೆ ಮಾಡಬೇಕಾಗುತ್ತೆ. ಇಲ್ಲ ನಾವು ಮೆಡಿಕಲ್ ಲೈನ್ ಬಿಟ್ಟು ನಾವು ಏನಾದರೂ ಇಂಜಿನಿಯರಿಂಗ್ ಲೈನ್ ಹೋಗಬೇಕನ್ನೋ ಆಸೆ ಇತ್ತಪ್ಪ ಅಂತಂದರೆ ನಾವು PCMC ಅಥವಾ PMEಯನ್ನು ಆಯ್ಕೆ ಮಾಡಬೇಕು. PCMC ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸು. PME ಅಂದರೆ ಫಿಸಿಕ್ಸ್, ಮ್ಯಾಥಮೆಟಿಕ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್. ಇವುಗಳನ್ನು ಆಯ್ಕೆ ಮಾಡಿಕೊಳ್ಳೋದ್ರಿಂದ ಇಂಜಿನಿಯರಿಂಗ್ ಲೈನು ತುಂಬ ಅನುಕೂಲ ಆಗುತ್ತೆ. ಯಾಕಪ್ಪ ಅಂತಂದರೆ ಇಂಜಿನಿಯರಿಂಗ್ನಲ್ಲಿ ಓದಬೇಕಾದಂತಹ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್. ಈ ಕಂಪ್ಯೂಟರ್ ಸೈನ್ಸ್ PUC ಹಂತದಲ್ಲಿ ನಾವು ಏನಾಗ್ತದೆ ಅಂದರೆ ಓದಿದಂಗೆ ಆಗ್ತದೆ. ಜೊತೆಗೆ ಎಲೆಕ್ಟ್ರಾನಿಕ್ಸನ್ನು ತೆಗೆದುಕೊಂಡಿದ್ದರೆ ಎಲೆಕ್ಟ್ರಾನಿಕ್ಸು ಸಹಿತ ಒಂದು ವಿಷಯವಾಗಿ ನಾವು PUC ಹಂತದಲ್ಲಿ ಓದಿದ ಹಾಗೆ ಆಗುತ್ತೆ. ಸೊ ಈ ರೀತಿಯಾಗಿ ನಾವು ಅಂದ್ಕೊಂಡು ಏನಪ್ಪ ಅಂದರೆ PUC ಹಂತದಲ್ಲಿ ವಿಷಯಗಳನ್ನು ಸರಿಯಾಗಿ ಆಯ್ಕೆ ಮಾಡ್ಕೊಂಡ್ಬಿಟ್ರೆ ಮುಂದಿನ ಹಂತದಲ್ಲಿ ಅಂದರೆ ಅವರ ಗುರಿಯೆಡೆಗೆ ಸಾಗೋಕ್ಕೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಸರಿ, ಮೆಡಿಕಲ್ ಲೈನ್ದಲ್ಲಿ ನಾವು ನೀಟ್ ಎಕ್ಸಾಮನ್ನು ಕಂಪಲ್ಸರಿಯಾಗಿ ಬರೀಬೇಕು. ಈ ನೀಟ್ NCERT ನಿಗದಿಪಡಿಸಿದಂತಹ ಪ್ರಥಮ PUC ಹಾಗೂ ದ್ವಿತೀಯ PUCಯ ವಿಷಯಗಳನ್ನು ಒಳಗೊಂಡಿರುತ್ತೆ. ಸೊ ಈ ನೀಟ್ ಎಕ್ಸಾಮ್ ನಾವು ಏನಾದರೂ ಕ್ಲಿಯರ್ ಮಾಡಿದರೆ ನಾವು ಯಾವ ಆಪ್ಷನ್ಸ್ ಇದ್ದಾವೆ ಮುಂದೆ ಹೋಗಬೇಕಪ್ಪ ಅಂದರೆ MBBS ಹೋಗ್ಬೋದು, ನೆಕ್ಸ್ಟು BDS ಹೋಗ್ಬೋದು, BMS ಹೋಗ್ಬೋದು ಹಾಗೂ BHMS. ಇವೆಲ್ಲ ವೈದ್ಯಕೀಯ ಕೋರ್ಸುಗಳು. MBBS ಅಪ್ಪ ಅಂತಂದರೆ ಇದು ಅಲೋಪತಿಗೆ ಸಂಬಂಧಪಟ್ಟಂಥ ಒಂದು ವೈದ್ಯಕೀಯ ವೃತ್ತಿ. ಇದೇ ರೀತಿಗೆ BDS ಅಪ್ಪ ಅಂತಂದರೆ ದಂತ ವೈದ್ಯಕೀಯ ವೃತ್ತಿ, BMS ಅಪ್ಪ ಅಂದರೆ ಆಯುರ್ವೇದ ವೈದ್ಯಕೀಯ ವೃತ್ತಿ, BHMS ಅಪ್ಪ ಅಂದರೆ ಹೋಮಿಯೋಪತಿ ವೈದ್ಯಕೀಯ ವೃತ್ತಿ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ನಾವು ಮೊದಲೇ PCMBಯನ್ನು ಡಿಸೈಡ್ ಮಾಡಿ ತೆಗೆದುಕೊಳ್ಳೋದ್ರಿಂದ ಇವೆಲ್ಲ ಆಪ್ಷನ್ಸ್ಗಳು ನಮಗೆ ಈಸಿಯಾಗಿ ನಾವು ಏನಪ್ಪ ಅಂದ್ರೆ ಗುರಿ ಮುಟ್ಟಲು ಸಹಕಾರಿ ಆಗುತ್ತೆ ಅಂತ ಹೇಳ್ಬೋದು. ನಾವೇನಾದರೂ PCMC ಅಥವಾ PME ತೆಗೆದುಕೊಂಡಿದ್ದರೆ ನಾವು ಇಂಜಿನಿಯರಿಂಗ್ದ ಎಲ್ಲ ಕೋರ್ಸ್ಗಳಿಗೆ ಪ್ರವೇಶವನ್ನು ಪಡೀಬೋದು. ಇದನ್ನು ಬಿಟ್ಟು ಅಂದರೆ ನಾವು ನಮ್ಮ ಗುರಿ ಇಂಜಿನಿಯರಿಂಗ್ ಇದ್ದರೆ ಇವನ್ನ ತೆಗೆದುಕೊಳ್ಳುವುದು ಸೂಕ್ತ. ಸೊ ಅದಕ್ಕೋಸ್ಕರ ಇವಾಗಲೇ ಏನಪ್ಪ ಅಂದರೆ ಡಿಸಿಷನ್ನ ತೆಗೆದುಕೊಳ್ಬೇಕು ನೀವು. ನಾವು ಇಂಜಿನಿಯರಿಂಗ್ ಹೋಗಬೇಕಾ ಅಥವಾ ಮೆಡಿಕಲ್ ಹೋಗಬೇಕಾ, ನಾವು ಮುಂದೆ ನಾವು ಹೆಂಗೆ ಬರ್ತದೆ ಸ್ಕೋರ್ ಅದ್ರ ಮೇಲೆ ಹೋಗ್ತೀವಿ ಅಂತ ಅಂದ್ಕೊಂಡಿದ್ರೆ ಡಿಸಿಷನ್ ಮಾಡೋಕ್ಕಾಗಲ್ಲ. ಅವ್ರು ಅಂಥವ್ರು ಏನಪ್ಪ ಅಂದರೆ PCMBನೇ ತೆಗೆದುಕೊಳ್ಬೇಕು. ಯಾಕಂದ್ರೆ PCMBಯಲ್ಲಿ ನಾವು ಮೆಡಿಕಲ್ ಆದರೂ ಹೋಗ್ಬೋದು, ಇಂಜಿನಿಯರಿಂಗ್ ಆದರೂ ಹೋಗ್ಬೋದು. ಆದರೆ ನಾವು ಇಂಜಿನಿಯರಿಂಗ್ಗೆ ಹೋಗಬೇಕು ಅನ್ನೋ ಆಸೆ ಇದ್ದವರು PCMC ಅಥವಾ PMEಯನ್ನು ತೆಗೆದುಕೊಳ್ಬೇಕು. ಇಲ್ಲಿ PCMCಯಿಂದ ನೋಡಿರಿ, ಇಂಜಿನಿಯರಿಂಗ್ದು ಎಲ್ಲ ಲೈನ್ಗಳಲ್ಲಿ ಹೋಗ್ಬೋದು. ಜೊತೆಗೆ ಏನಪ್ಪ ಅಂತಂದರೆ BSc nursing ಸಹಿತ ಮಾಡ್ಬೋದು, ಜೊತೆಗೆ ವೆಟರ್ನರಿ ಸಹಿತ ಮಾಡ್ಬೋದು. ಇಲ್ಲಿ IIT ಹೋಗ್ಬೇಕನ್ನೋರು, JEE ಹೋಗ್ಬೇಕನ್ನೋರು ಸಹಿತ PCMCಯನ್ನು ತೆಗೆದುಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು. ಜೊತೆಗೆ PME ಅವ್ರು ತೆಗೆದುಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ಬೋದು, ಈ JEE ಮತ್ತು IITಗೆ ಹೋಗ್ಬೇಕು ಅಂಥವ್ರು. ಸೊ ಇದು ಅತ್ಯಂತ ಕಠಿಣವಾದಂಥ ವಿಷಯ. ಸೊ ಇವುಗಳ ಒಂದು ಗುರಿಯನ್ನು ಮುಟ್ಟಬೇಕಾದ್ರೆ, IIT ಮತ್ತು JEEಯನ್ನು ಮುಟ್ಟಬೇಕಾದ್ರೆ ಸೊ ಇವುಗಳ ಆಯ್ಕೆ ತುಂಬ ಸೂಕ್ತ ಅಂತ ಹೇಳ್ಬೋದು. ಸೊ ಇವೆರಡನ್ನು ಬಿಟ್ಟು ಜೊತೆಗೆ ಏನಪ್ಪ ಅಂದರೆ PCMC ಅಥವಾ PME ಮಾಡಿದರೆ BSc agri ಹೋಗ್ಬೋದು. BSc ಅಗ್ರಿಕಲ್ಚರ್ಸ್ಗೂ ಸಹಿತ CET ಇದೆ. ಈ CET ಮುಖಾಂತರ BSc nursing ಹೋಗ್ಬೋದು, BSc agri ಹೋಗ್ಬೋದು, ಇಂಜಿನಿಯರಿಂಗ್ ಹೋಗ್ಬೋದು, ವೆಟರ್ನರಿ ಹೋಗ್ಬೋದು. IIT ಮತ್ತು JEE separate ಆದಂಥ ಪರೀಕ್ಷೆಗಳು ಇರ್ತಾ ಇದೆ IIT ಮತ್ತು JEE. So ಈ ಕೋರ್ಸ್ಗಳು CET ಮುಖಾಂತರ ನಾವು ಪ್ರವೇಶವನ್ನು ಪಡಿಬೋದು. ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಕರ್ನಾಟಕದ್ದು KCET. ಇದಲ್ಲದೆ ಇನ್ನಿತರ ಕೋರ್ಸ್ಗಳನ್ನು ಹೋಗಬೇಕು ಅನ್ನೋ ಆಸೆ ಇದ್ದವರು ಏನಪ್ಪ ಅಂದ್ರೆ ನಾರ್ಮಲಾಗಿ PCMB ಮಾಡಿ, PCMB ಮಾಡಿಬಿಟ್ಟು ನಾವು BScಯನ್ನು ಹೋಗ್ಬೋದು. BScಯಲ್ಲಿ ನಾನಾ ರೀತಿಯಂಥ ಕೋರ್ಸ್ಗಳು ಬರ್ತಾ ಇದ್ದಾವೆ. ಸೊ BScಯಲ್ಲಿ ಸಾಕಷ್ಟು ವಿಷಯಗಳು ಇರ್ತಾ ಇದ್ದಾವೆ. ಇದು ಬೇಸಿಕ್ BScಯನ್ನು ಕಲಿಬೋದು. ಮೂಲ ಒಂದು ವಿಜ್ಞಾನವನ್ನು ಕಲಿತ್ರೆ ಮುಂದೆ MSc ಮಾಡ್ಬೋದು, ಮುಂದೆ ಇನ್ನಿತರ ಕೋರ್ಸ್ಗಳನ್ನು ಮಾಡಿಬಿಟ್ಟು ಉನ್ನತ ಹಂತಕ್ಕೆ ಹೋಗ್ಬೋದು. ಇಲ್ಲ BCA ಮಾಡ್ಬೋದು, ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನನ್ನು ಮಾಡ್ಬೋದು. ಸೊ ಇದು ಅವರಿಗೆ PCMC ಅವರು ಮಾಡಿದರೆ ಇದು ತುಂಬ ಇನ್ನೂ ಈಸಿ ಆಗ್ತದೆ ಅಂತ ಹೇಳ್ಬೋದು. PCMC ಮಾಡಿದವರಿಗೆ, PUCಯಲ್ಲಿ PCMC ವಿಷಯವನ್ನು ತೆಗೆದುಕೊಂಡವರಿಗೆ BC ಎಂಬುದು ತುಂಬ ಏನಪ್ಪ ಅಂದರೆ ಸರಳವಾದಂಥ ವಿಷಯವಾಗುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಏನಪ್ಪ ಅಂತಂದರೆ ಇಲ್ಲಿ ಮೂಲ ನಾನು BCA ಮಾಡ್ತೀನಪ್ಪ ಅಂದರೆ PCMCಯನ್ನು ಮಾಡ್ಬೋದು. ಸೊ ಈ ರೀತಿಯಾಗಿ ಸಾಕಷ್ಟು ಕೋರ್ಸ್ಗಳು ಈ ಒಂದು PUC science ಮೇಲೆ ಇದ್ದಾವೆ ಅಂತ ಹೇಳ್ಬೋದು. ಆದರೆ ನೀವು ಡಿಸಿಷನ್ ಮಾಡ್ಕೊಳ್ಳಿ, ನಾನು ಮೆಡಿಕಲ್ ಲೈನಿಗೆ ಹೋಗಬೇಕಾ, ಇಂಜಿನಿಯರಿಂಗ್ ಲೈನ್ ಹೋಗಬೇಕಾ ಅಥವಾ ಅದರ್ಸ್ ಲೈನಿಗೆ ಹೋಗಬೇಕಾ. ಇಂಜಿನಿಯರಿಂಗ್ ಲೈನಿಗೆ ಹೋಗ್ಬೇಕಂತಂದರೆ ನೀವು PCMB ಬಿಟ್ಟು PCMC ಅಥವಾ PME ತೆಗೆದುಕೊಳ್ಳಿ. ಇಲ್ಲ ನಾನು ಮುಂದೆ ಡಿಸಿಷನ್ ಮಾಡ್ತೀನಪ್ಪ ಅನ್ನೋರು ಏನು ಮಾಡಬೇಕಪ್ಪ ಅಂತಂದರೆ ಕಂಪಲ್ಸರಿಯಾಗಿ PCMBನ ತೆಗೆದುಕೊಳ್ಳಿ. PCMB ತೆಗೆದುಕೊಂಡು ಇವ್ರಿಗೆ ಮೆಡಿಕಲ್ ಲೈನ್ಗೆ ಹೋಗೋಕ್ಕೆ ಅವಕಾಶ ಇದೆ. ಜೊತೆಗೆ ಏನಪ್ಪ ಅಂತಂದರೆ ಇಂಜಿನಿಯರಿಂಗ್ ಲೈನ್ಗೆ ಹೋಗೋಕ್ಕೆ ಅವಕಾಶ ಇದೆ, ಇನ್ನಿತರ ಲೈನ್ಗಳಿಗೆ ಸಹಿತ ಹೋಗೋಕ್ಕೆ ಅವಕಾಶ ಇದೆ. ಇದರಿಂದ ಭವಿಷ್ಯ ಏನಾಗ್ತದಪ್ಪ ಅಂದ್ರೆ ಉಜ್ವಲ ಆಗ್ತದೆ. ಈ ಇಂಜಿನಿಯರಿಂಗ್ನಲ್ಲಿ ಏನಪ್ಪ ಅಂದ್ರೆ ಕಂಪ್ಯೂಟರ್ ಸೈನ್ಸ್ಗೆ ಏನಪ್ಪ ಅಂದ್ರೆ ಅತಿ ಹೆಚ್ಚಿನ ಬೇಡಿಕೆ ಇದೆ ಅಂತ ಹೇಳ್ಬೋದು. ಜೊತೆಗೆ ಎಲೆಕ್ಟ್ರಾನಿಕ್ಸ್ ಫೀಲ್ಡ್ನಲ್ಲಿ ಏನಪ್ಪ ಅಂದ್ರೆ ಅತಿ ಹೆಚ್ಚಿನ ಬೇಡಿಕೆ ಇದೆ. ಜೊತೆಗೆ ಈ ಮೆಡಿಕಲ್ ಲೈನ್ದಲ್ಲಿ ಅಂತೂ ಯಾವತ್ತೂ ಬೇಡಿಕೆ ಕುಂದುವುದೇ ಇಲ್ಲ, ಕಡಿಮೆ ಆಗುವುದಿಲ್ಲ. ಯಾಕಪ್ಪ ಅಂತಂದರೆ ನಿರಂತರವಾಗಿ ಪ್ರಕೃತಿಯ ಬದಲಾವಣೆಯಿಂದ ನಾನಾ ರೀತಿಯಂಥ ರೋಗಗಳು ದಿನದಿಂದ ದಿನಕ್ಕೆ ಹೆಚ್ಚಿಗೆ ಬರ್ತಾ ಇರ್ತವೆ. ಅದಕ್ಕೋಸ್ಕರ ಏನಪ್ಪ ಅಂತಂದರೆ ಯಾವುದೇ ವೈದ್ಯಕೀಯ ವೃತ್ತಿ ಆದರೂ ಸಹಿತ ಪ್ರತಿಯೊಂದಕ್ಕೂ ಸಹಿತ ಅತ್ಯಂತ ಹೆಚ್ಚು ಏನಪ್ಪ ಅಂತಂದರೆ ಬೆಲೆ ಇದೆ ಅಂತ ಹೇಳ್ಬೋದು. ಇದು 24x7 ಏನಪ್ಪ ಅಂದರೆ ಡ್ಯೂಟಿ ಆಗಿರುವುದರಿಂದ ಇವರು ವೈದ್ಯರಿಗೆ ಏನಪ್ಪ ಅಂದರೆ ವೈದ್ಯೋ ನಾರಾಯಣೋ ಹರಿ ಅಂತ ಕರಿತಾ ಇದ್ದಾರೆ.
ಅಂದರೆ ವೈದ್ಯರನ್ನು ನಾವು ದೇವರು ಅಂತ ಹೇಳ್ತಾ ಇದ್ದೇವೆ. ಒಂದು ದೇವರು ಜನ್ಮ ಕೊಡ್ತಾನೆ, ಅದೇ ರೀತಿಯಾಗಿ ಆ ಜನ್ಮ ಹೋಗದಂತೆ ನೋಡಿಕೊಳ್ಳೋರು ಯಾರಪ್ಪ ಅಂತಂದರೆ ವೈದ್ಯರು. ಸೊ ಈ ರೀತಿಯಾಗಿ ವೈದ್ಯಕೀಯ ಕೋರ್ಸು, ಯಾವುದೇ ಕೋರ್ಸ್ ಮಾಡಬೇಕಾಗಿಂತ ಮುಂಚೆ ಡಿಸಿಷನ್ ಡಿಪೆಂಡ್ಸ್ ಆನ್ you. ನಿರಂತರವಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳು ಸಹಿತ ತಮಗೆ ಲಭ್ಯವಾಗ್ತಾ ಇದ್ದಾವೆ ಹಾಗೂ ಶೇರ್ ಮಾಡಿ.